Hey guys, welcome back to one more episode of Healthy Eating. ನಾನು ಲಾಸ್ಟ್ ಎಪಿಸೋಡಲ್ಲಿ ಯಾವ ಥರ ಪನ್ನೀರ್ ಪ್ರಿಪೇರ್ ಮಾಡೋದು ಅಂತ ತೋರಿಸಿದ್ದೆ. ಈ ಎಪಿಸೋಡಲ್ಲಿ ಆ ಪನ್ನೀರ್ನ ಯೂಸ್ ಮಾಡಿಕೊಂಡು ಯಾಮಿ ಡೆಲಿಷಿಯಸ್ ಆಗಿರುವಂಥ ಒಂದು ಪನ್ನೀರ್ ರೆಸಿಪಿನ ತೋರಿಸ್ತೀನಿ, ಬನ್ನಿ. ಫಸ್ಟ್ ಇಲ್ಲಿ ಮಸಾಲ ಪ್ರಿಪೇರ್ ಮಾಡ್ಕೋಬೇಕು. ನಾನಿಲ್ಲಿ ಫ್ಲೇಮ್ನ ಸ್ವಿಚ್ ಆನ್ ಮಾಡ್ತಾ ಇದ್ದೀನಿ. ಒಂದು ಕಡಾಯಿ ಇಕ್ಕಿ ಅದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪ ಇಲ್ಲ ಎಣ್ಣೆ ಆಪ್ಷನಲ್ ಆಗಿ ಹಾಕೊಂಡು ರಫ್ ಆಗಿ ಕಟ್ ಮಾಡಿದಂಥ ಈರುಳ್ಳಿ, ಟೊಮ್ಯಾಟೊ ಹಾಕೊತಾ ಇದ್ದೀನಿ. ಇದಕ್ಕೆ ಖಾರಕ್ಕೆ ಗುಂಟೂರು ಮತ್ತು ಕಲರಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಕ್ರೀಮಿ ಟೆಕ್ಸ್ಚರ್ಗೋಸ್ಕರ ಗೋಡಂಬಿನ ತೊಗೊಂಡಿದ್ದೀನಿ. ಸಿಂಪಲ್ ಸ್ಪೈಸಸ್ ಮಾತ್ರ ಬಳಸ್ತೀನಿ. ಇಲ್ಲಿ ಬೆಳ್ಳುಳ್ಳಿ ಮಾತ್ರ ನಾನು ಹಾಕ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಬೇಕು. ಸೊ ಫೈನಲಿ ಈ ಥರ ನಿಮಗೆ ಆಗಬೇಕು. ಈ ಥರ ಆದಿದ್ನ ನೀವು ಕೂಲ್ ಡೌನ್ ಆಗೋಕ್ಕೆ ಇಡಬೇಕು. ಇದೆಲ್ಲ ಆರಿದ್ಮೇಲೆ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಬೇಕು, ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ತೋರಿಸ್ತೀನಿ ಯಾವ ಥರ ಫೈನಾಗಿ ಪೇಸ್ಟ್ ಮಾಡಬೇಕು ಅಂತ. ಸೊ ಎಲ್ಲ ಕೂಲ್ ಆಗಿರಬೇಕು. ಕೂಲ್ ಡೌನ್ ಆದಮೇಲೆ ಟೆಂಪ್ರೇಚರ್ ನಾರ್ಮಲ್ ಆಗಿ ಬಂದಮೇಲೆ ಪೇಸ್ಟ್ ಮಾಡ್ಕೋಬೇಕು. ನೀವು ನೋಡ್ತಿದ್ದೀರಲ್ಲ, ಈ ಥರ ಫೈನ್ ಪೇಸ್ಟ್ ಆಗಿರಬೇಕು. ಅದೇ ಕಡಾಯಿಗೆ ನಾನು ಇವಾಗ ಇನ್ನೂ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ರಫ್ ಆಗಿ ಕಟ್ ಮಾಡಿರೋಂಥ ಆನಿಯನ್ಸು ಮತ್ತು ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಇದು ಕ್ರಂಚಿ ಟೆಕ್ಸ್ಚರ್ ಕೊಡುತ್ತೆ. ಇದನ್ನು ತುಂಬ ಹೊತ್ತು ಫ್ರೈ ಮಾಡಬಾರ್ದು, ಜಸ್ಟ್ 2 ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಬೇಕು. ಇದೇ ಥರ ಕಾಣಿಸ್ಬೇಕು ನಿಮಗೆ. ಸೊ ನೆಕ್ಸ್ಟು ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿರೋಂಥ ಮಸಾಲಾನ ಹಾಕಿ ಇದಕ್ಕೆ ಗುಡ್ ಅಮೌಂಟ್ ಆಫ್ ವಾಟರ್ ಹಾಕಬೇಕು. ಏನಕ್ಕೆ ಅಂತಂದರೆ ನಾನು ಗೋಡಂಬಿ ಬಳಸಿದ್ದೀನಲ್ವ, ಸೊ ಅದು ಒಂದು ಥಿಕ್ನೆಸ್ನ ಕೊಡುತ್ತೆ. ಅದ್ರ ಜೊತೆಗೆ ಉಪ್ಪು, ಗರಂ ಮಸಾಲ ಆ್ಯಂಡ್ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ಅದಕ್ಕೆ ನಾನು ಕಸ್ತೂರಿ ಮೆಂತಿ ಹಾಕ್ತಾಯಿದ್ದೀನಿ. ಇದೆಲ್ಲ ಸೆಟ್ ಆಗಿದೆ ಮಸಾಲ ಅಂತ ಗೊತ್ತಾದಮೇಲೆ ಅದಕ್ಕೆ ನಾನು ನಂದಿನಿ ಮಿಲ್ಕ್ ಪೌಡರಿಂದ ಮಾಡಿದಂತಹ ಪನ್ನೀರ್ನ ಸ್ಲೈಸಸ್ನ ಹಾಕ್ತಾಯಿದ್ದೀನಿ. ಇಲ್ಲಿ 200 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ನಾನು 2 minutes, 2 to 3 minutes lid close ಮಾಡಿ ಇಡ್ತೀನಿ. Because ಈ ಮಸಾಲೆ ಎಲ್ಲ ಸೆಟ್ ಆಗಬೇಕಲ್ವ, ಹಾಗಾಗಿ. ಇವಾಗ ಮಸಾಲೆ ಎಲ್ಲ ಪನ್ನೀರ್ಗೆ ಚೆನ್ನಾಗಿ ಕೋಟ್ ಆಗಿದೆ, ಟೇಸ್ಟ್ ಕೂಡ ಬ್ಲೆಂಡ್ ಆಗಿರುತ್ತೆ. ಇವಾಗ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಪನ್ನೀರ್ನ ನಾನು ನಿಮಗೆ ತೋರಿಸ್ತೀನಿ ಕಟ್ ಮಾಡಿ ಯಾವ ಥರ ಕಾಂಪ್ಯಾಕ್ಟ್ ಆಗಿದೆ ಅಂತ. So see overall look. ಇವಾಗ ಕಟ್ ಮಾಡೋಣ. ಕಟ್ ಮಾಡಿದಾಗ ನೋಡಿ ಎಷ್ಟು ಸ್ಪಾಂಜಿಯಾಗಿ ಇನ್ನೂ ಇದೆ and still intact. So outside ತೊಗೊಬರೋ ಪನ್ನೀರ್ ಥರನೇ ಇಂಟ್ಯಾಕ್ಟ್ ಆಗಿ ಕಾಂಪ್ಯಾಕ್ಟ್ ಆಗಿದೆ. So I will review taste later. ನಾನು ಇಲ್ಲಿ ಒಂದು ಹೈ ಪ್ರೋಟೀನ್ ಚಪಾತಿ ಮಾಡೋಕೆ ಹೋಗ್ತಾ ಇದ್ದೀನಿ. ಸಾರವರ್ಧಕ ಸೋಯಾ ಪ್ರೋಟೀನ್ದು ಪೌಡರ್ ಕೊಡ್ತಾರೆ ಅಂಗನವಾಡಿಗಳಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ಇದರಲ್ಲಿ 100 ಗ್ರಾಮಲ್ಲಿ 38 ಗ್ರಾಮ್ಸ್ ಆಫ್, ಕನಿಷ್ಠ 38 ಗ್ರಾಮ್ಸ್ ಆಫ್ ಪ್ರೋಟೀನ್ ಇರುತ್ತೆ, ಆಲ್ಮೋಸ್ಟ್ 40 ಗ್ರಾಮ್ಸು.
Almost 40 grams. ಈ ಟೋಟಲ್ ಮಿಕ್ಸ್ಚರ್ ಬಂದ್ಬಿಟ್ಟು ಗೋಧಿ ಹಿಟ್ಟಿಂದ ಒಂದು 3 ಗ್ರಾಮ್ಸ್ ಆಫ್ ಪ್ರೋಟೀನ್ ಸಿಗುತ್ತೆ. ಈ ಸಾರವರ್ತಕದಿಂದ 10, total 13 grams of protein ರೋಟಿನ ನಾನು ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ರಫ್ ಆಗಿದೆ because ನಾನು ತೊಗೊಂಡಿರೋದು ಹೈ ಅಮೌಂಟ್ ಆಫ್ ಸೋಯಾ ತೊಗೊಂಡಿರೋದ್ರಿಂದ. ನಿಮ್ಗೆ ಬೇಕು ಅಂತಂದರೆ ಪ್ರೊಪೋರ್ಷನೇಟ್ನ ನೀವು ಚೇಂಜ್ ಮಾಡ್ಕೋಬೋದು. ಸೊ ನಾವು finally I am going to prepare my high protein roti. So ಈ ರೋಟಿ ರಫ್ ಆಗಿರುತ್ತೆ, but I don't mind about that. So I am going to pair this roti with paneer.
I'm going to taste this now. Let's see. Chapati like this. So I'm going to pair with good. See this paneer. I can show you people how nicely, ಎಷ್ಟು ಚೆನ್ನಾಗಿ ಓಪನ್ ಆಗ್ತಾ ಇದೆ ಇದು.
ಹಾಗಾದರೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ, ಮುಂದೆನೂ ಕೂಡ ನಿಮಗೆ ಹೆಲ್ತಿ ರೆಸಿಪಿ ಬೇಕು ಅಂದರೆ don't miss to subscribe to my channel and ಇದನ್ನು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much for watching. Then we'll meet in next episode of Healthy Eating. Until bye bye, be happy, take care.